ನಮಸ್ಕಾರ ವೀಕ್ಷಕರೇ, ವಿವ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಧರ್ಮಸ್ಥಳ ಪ್ರಕರಣದಲ್ಲಿ SIT ರಚನೆ ಒಳ್ಳೆಯದು, ಸತ್ಯ ಹೊರ ಬರ್ತಿದೆ. ಆದರೆ ಷಡ್ಯಂತ್ರ ಮಾಡಿದವರ ಮೇಲೆ ಕ್ರಮ ಆಗಬೇಕು, ಬೇಗನೆ ಕ್ರಮ ಕೈಗೊಳ್ಳಬೇಕೆಂದು ಹುಬ್ಬಳ್ಳಿಯ ವರೂರು ಗ್ರಾಮದಲ್ಲಿ ನವಗ್ರಹ ತೀರ್ಥಕ್ಷೇತ್ರದ ಗುಣಧರ ನಂದಿ ಶ್ರೀ ಹೇಳಿದರು. ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಆತಂಕವಾದಿನೂ 300 ಕೊಲೆ ಮಾಡಲಾಗಲ್ಲ, ಅಂಥದ್ರಲ್ಲಿ ಇಂತಹ ವ್ಯಕ್ತಿ ಮೇಲೆ ಆರೋಪ ಮಾಡ್ತಿದ್ದಾರೆ. ಆರೋಪ ಮಾಡಿದವರ ಮೇಲೂ ಒಂದು ತನಿಖೆ ಆಗಬೇಕು. ಅಧಿವೇಶನದಲ್ಲಿ ಯೂಟ್ಯೂಬರ್ ಮೇಲೆ ಕ್ರಮ ಕೈಗೊಳ್ಳಬೇಕು. ಅದರ ಮೇಲೆ ಒಂದು ನಿಯಮ ಹಾಕಿ ನಮ್ಮ ಧರ್ಮಾತ್ಮನ ಮೇಲೆ ಆರೋಪ ಮಾಡಿದವರ ಮೇಲೆ ಕ್ರಮ ಆಗಲಿ ಎಂದು ಹೇಳಿದರು.
ಸ್ಥಳ ವಿಚಾರಪಟ್ಟ ಸಂಬಂಧಿತ SIT ರಚನೆ ಮಾಡಿದ್ರೆ ಅದು ಭಾಳ ಒಳ್ಳೆ, ತುಂಬ ಸಂತೋಷದಾಯಕ ಐತಿ. ಅದರಿಂದ ಸತ್ಯ ಹೊರಗೆ ಬರ್ಲಾಗ್ತಿದೆ, ಅದರಿಂದ ನಮ್ಗೆ ತುಂಬ ಸಂತೋಷ ಇದೆ. ಆದರೆ ಒಂದು ಅಸಂತೋಷ ಇದೆ. ಏನು ಅಸಂತೋಷ ಅಂದರೆ, ಯಾರ ಷಡ್ಯಂತ್ರಕಾರಿದಾರೋ ಅವ್ರ ಮ್ಯಾಗ ಕ್ರಮ ಆಗಬೇಕಾಗಿತ್ತು, ಇನ್ನೂ ಆಗ್ತಾ ಇಲ್ಲ. ಆತ ಸರ್ಕಾರ ಕಡೆ ನಾನು ಅಪೇಕ್ಷೆ ಮಾಡ್ತಾ ಇದ್ದಾನೆ, ಬೇಗನೆ ಯಾರು ಷಡ್ಯಂತ್ರಕಾರಿದಾರೋ ಅವ್ರ ಮ್ಯಾಗ ಬೇಗನೆ ಕ್ರಮ ತಗೊಂಡ್ರೆ ಜನರಿಗೆ ಒಂದು ಸಮಾಧಾನ ಆಗ್ತೈತಿ. ಬರುವಂಥ ಸೋಮವಾರ ನಾಳೆ ಕೊನೆಯ ಸೋಮವಾರ ಇದೆ ಶ್ರಾವಣ ಮಾಸದ, ಎಲ್ಲರಿಗೆ ಒಂದು ಶಿವನ ಆರಾಧನಾ ಮಾಡೋಕ್ಕೆ ಒಂದು ಸರಳ ದಾರಿ ಆಗ್ತೈತಿ ಅಂತ ಹೇಳಿ ಬಿಚ್ಚಿತ್ತೀನಿ.
ಏನ್ ರಾಜಕೀಯ ಷಡ್ಯಂತ್ರ ಇದೆ ಅನ್ಸತ್ರಿ?
ಯೂಟ್ಯೂಬರ್ಗಳ ಮೇಲೆ
ರಾಜಕೀಯ ಅಂತ ನಮಗೇನು ಗೊತ್ತಿಲ್ಲಪ್ಪ. DK Shivakumar ಸಾಹೇಬ್ರು ಹೇಳಿದರು ಷಡ್ಯಂತ್ರ, ಅಂತ ಷಡ್ಯಂತ್ರಕಾರಿ ಮ್ಯಾಗ ಕ್ರಮ ಆಗ್ಬೇಕಂತೇಳಿ ನಾ ಭಾವನೆ ವ್ಯಕ್ತಪಡಿಸ್ತೀನಿ.
ಯಾರ್ದೋ ಕುಮ್ಮಕ್ಕ ಐತೆ ಅಂತ ಹೇಳ್ತಾರ್ರಿ DK Shivakumar ಅವ್ರೆ.
ಅದು ನಂಗೆ ಅದ್ರ ಬಗ್ಗೆ ನಂಗೆ ಏನು ಮಾಹಿತಿ ಇಲ್ಲ. ನಮ್ಮ ಕಡೆ ಗುಪ್ತಚರ ಇಲಾಖೆ ಇಲ್ಲ, ನನ್ನ ಕಡೆ ಏನು ಸ್ವಂತ ಏನು ಸ್ತೋತ್ರ ಇಲ್ಲ.
ಅಲ್ಲ, ಅಂದ್ರೆ ಧರ್ಮಸ್ಥಳಕ್ಕೆ ಕೆಟ್ಟ ಹೆಸರು ತರುವಂತ ಪ್ರಯತ್ನಗಳೇನಾದ್ರೂ ಆಗ್ತದ?
ಹೌದು, ಅದು ಕಂಡ ಬರ್ತಾ ಇದೆ. ಯಾಕಂದ್ರೆ ಒಂದು ಆತಂಕವಾದಿ ಕಡೆ ಬಿ ಒಂದು ಆತಂಕವಾದಿ ಬಿ 300 ಮರ್ಡರ್ ಮಾಡೋದು ಸಾಧ್ಯ ಇಲ್ಲ. ಒಂದು ಸರಳ ಸಜ್ಜನ ಧಾರ್ಮಿಕ ವ್ಯಕ್ತಿ ಮ್ಯಾಗ 300 ಮಂದಿ ಮರ್ಡರ್ ಮಾಡ್ತಾವಂತ ನೀವು ಹೇಳ್ತಾ ಇದ್ರಿ, ಎಷ್ಟು ಮಟ್ಟಿಗೆ ಸತ್ಯ? ಯಾಕಂದ್ರೆ ಜಗತ್ತಿನಾಗ ಮರ್ಡರ್ 300 ಮರ್ಡರ್ ಮಾಡುವಂತ ನಮ್ಮ ಕರ್ನಾಟಕ ಇದ್ದಾರೆ ಅಂತೇಳಿ ಇವ್ರು ಆರೋಪ ಮಾಡ್ತಾ ಇದ್ರಿ. ಅಂಥವ್ರ ಮ್ಯಾಗ ಯಾಕೆ ಹಂಗ ಅಂತ ಇದಾರೆ? ಅವ್ರ ಮ್ಯಾಗ ವಿಶ್ಲೇಷ ತನಿಖಾ ಹೆಂಗೆ SIT ರಚನಾ ಮಾಡಿದ್ರಿ, ಹಂಗ ಅವ್ರು ಏನು ಆರೋಪ ಮಾಡ್ತಾ ಇದಾರೋ ಅವ್ರ ಮ್ಯಾಗ ಬಿ ಸ್ಪೆಷಲ್ ಒಂದು ಟೀಮ್ ಮಾಡಿ ಅವ್ರನ್ನ ತನಿಖೆ ಒಳಗೆ ಅವ್ರ ಮ್ಯಾಗ ಇದ್ದಂಥ ಸತ್ಯವನ್ನು ಹೊರ ತರಬೇಕಂತೇಳಿ ಸರ್ಕಾರ ಆದೇಶ.
ಈಗ ಯೂಟ್ಯೂಬರ್ ಮೇಲೆ ಏನ ಕ್ರಮ ಕೈಗೊಳ್ಬೇಕಂತ ಈಗ ಧರ್ಮಸ್ಥಳ ವಿರುದ್ಧ ಅಪಪ್ರಚಾರ ಆಗ್ತಾ ಇದಾರೆ ಅಂತ
ಯೂಟ್ಯೂಬರ್ದವ್ರು ಹೆಂಗೈತೆ ನೋಡ್ರಿ, ಈಗ ನಿಮ್ಮ ಚಾನೆಲ್ಗಳು ಇದಾವ, ಒಂದು ಸಿಸ್ಟಮ್ ಐತೈತಿ, ಒಂದು ಕ್ರಮ ಇರ್ತೈತಿ, ಒಂದು ನೀತಿ ಇರ್ತೈತಿ. ಈಗ ಅಧಿವೇಶನ ನಡೀತಾ ಇದೆ. ಅಧಿವೇಶನದಲ್ಲಿ ನಾನು ಏನು ಅಪೇಕ್ಷೆ ಪಡ್ತಾನೆ ಅಂದರೆ ಒಂದು ನಿಶ್ಚಿತ ರೂಪೇಣ ಯೂಟ್ಯೂಬ್ ಒಂದು ಫ್ರೇಮ್ ವರ್ಕ್ ಮಾಡ್ರಿ, ಒಂದು ರಿಜಿಸ್ಟರ, ಒಂದು ರೂಲ್ಸ್ ಪ್ರಕಾರ ಒಂದು ಕ್ರಮ, ಒಂದು ಸಿಸ್ಟಮ್ ಅಳವಡಿಸ್ರಿ. ಯಾಕಂದ್ರೆ ಹೇಳ್ತಾನ ಒಬ್ಬ ಒಂದು ಮೊಬೈಲ್ ತಗೋತಾನ, ಏನು ಬೇಕಾ ಅಂದು ಬಿಡ್ತಾನ, ಏನು ಬೇಕಾ ಆರೋಪ ಮಾಡ್ತಾನ, ಏನು ಬೇಕನ್ನ ವಿಚಾರ ವ್ಯಕ್ತಪಡಿಸ್ತಾನ. ಅಂತ ಯೂಟ್ಯೂಬ್ ಮ್ಯಾಗ ಕ್ರಮ ಆಗಬೇಕು.
MD Sameer ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು ಅಂತೀರ ತಾವು?
ಹೌದು, ಯಾಕಂದ್ರೆ ಒಬ್ಬ ಮನುಷ್ಯ ಆಧಾರ ರಹಿತವಾಗಿ ನಮ್ಮ ಇದ್ದಂಥ ಧರ್ಮ ಮ್ಯಾಗ, ಧರ್ಮಾತ್ಮ ಮ್ಯಾಗ ಅವರು 100 ಪ್ರತಿ ಬಂದ ನಿತ್ಯ ನಿತ್ಯ ಮರ್ಡರ್ ಮಾಡಿದಂಥ ನೇರವಾಗಿ ಇದ್ದಂಥ ಹೇಳ್ದಂಥ ಮ್ಯಾಗ ಕ್ರಮ ತಗೊಳ್ಳೋದು, ಮತ್ತೆ ಮ್ಯಾಗ ಕ್ರಮ ತಗೋವ್ರ. ಆದ ಕಾರಣ ನಾವು ಅಪೇಕ್ಷೆ ಏನು ಮಾಡ್ತಾರೆ ಅಂದ್ರೆ ಬೇಗನೆ ಇದ ತೀರ್ಮಾನ ಆಗ್ಲಿ ಅಂತ ಭಾವನಾ ವ್ಯಕ್ತಪಡಿಸ್ತಾರೆ.